ಹೊಸ ವರ್ಷ ಆಗಿರೋ ಕಾರಣ Dboss ಅವರು ಡೆವಿಲ್ ಮೂವಿ ಶೂಟಿಂಗ್ಗೆ ಅಂದರೆ ಡಬ್ಬಿಂಗೋಸ್ಕರ ಇವತ್ತು ಹೋಗಿ ಒನ್ ಅವರ್ ಡಬ್ಬಿಂಗ್ ಮಾಡಿ ಬಂದಿದ್ದಾರೆ. ಪ್ರತಿ ವರ್ಷ ಹೊಸ ವರ್ಷದ ದಿನ Dboss ಅವರು ಕೆಲಸ ಮಾಡ್ತಾರೆ. ಕೆಲಸ ಮಾಡಿದ್ರೆ ವರ್ಷ ಪೂರ್ತಿ ಕೆಲಸ ಮಾಡ್ಬೋದು ಅನ್ನೋ ಒಂದು ಏನು ಹೇಳ್ತಾರೆ ನಂಬಿಕೆ ಅವ್ರದ್ದು. ಸೊ ಅವ್ರಿಗೆ ಎಷ್ಟೇ ಬೆನ್ನು ನೋವು ಇದ್ದರು, ಆರೋಗ್ಯ ಸಮಸ್ಯೆ ಇದ್ದರು, ಹೊಸ ವರ್ಷದ ದಿನ ಕೆಲಸ ಮಾಡಬೇಕು ಅಂತ ಡೆವಿಲ್ ಮೂವಿ ಶೂಟಿಂಗು ಮಾಡೋಕ್ಕಾಗಲ್ಲ. ಸೊ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡ್ಬೋದು may be. So at least dubbing ಆದರೂ ಮಾಡಿ ಯಾವುದೋ ಒಂದು ಕೆಲಸ ಮಾಡೋಣ ಅಂತ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ Dboss ಅಭಿಮಾನಿಗಳಿಗೆ ತುಂಬಾ ಖುಷಿಯಾಗಿದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಯಾರ್ಯಾರಿದ್ದೀರಾ, ನಿಮಗೆಲ್ಲ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ನಿಮ್ಮ ಕಷ್ಟಗಳೆಲ್ಲ ಕಳೆದು ಎಲ್ಲ ಏನು ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಸುಖವಾದ ಜೀವನ ನಡೆಸೋವಂತಾಗಲಿ. ಸೊ ಒಳ್ಳೊಳ್ಳೆ ನೀವು ಏನೇನು ಅಂದ್ಕೊಂಡಿರೋದೆಲ್ಲ ಈಡೇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಹ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಏನಿಲ್ಲ, ನೀವೆಲ್ಲ ನೋಡಿರ್ಬೋದು ಕಿಚ್ಚ Sudeep ಅವ್ರದ್ದು ಇಂಟರ್ವ್ಯೂಗಳು ನೋಡಿರ್ತೀರ. ಆ ಟೈಮಲ್ಲಿ ಸೊ ಬಾಸ್ ಅನ್ನೋ ಕಾಂಟ್ರವರ್ಸಿ ಸ್ಟಾರ್ಟ್ ಆಗಿತ್ತು. ಅದನ್ನು Sudeep ಅವರು ಮಾತಾಡ್ತಾರೆ. ಸೊ ಬಾಸ್ ಅಂತ ಎಲ್ಲ ಕೆಲವು ಹೀರೋಗಳ್ನ ಹೇಳ್ತಾರೆ. ಸೊ ಹಂಗನ್ಬಿಟ್ಟು ಯಾರೋ ಅದು ಬಾಸ್ ಅನ್ನೋದು ಕೆಲವ್ರಿಗೆ ಯಾರೋ ಒಬ್ರಿಗೆ ಸೀಮಿತವಾಗಿರಲ್ಲ. ಸೊ ಎಲ್ಲರೂ ಎಲ್ಲರನ್ನೂ ಬಾಸ್ ಅಂತ ಕರೀತಾರೆ ಅಂತ ಹೇಳ್ತಾರೆ. ಓಕೆ, ಒಪ್ಕೊಳ್ಳೋಣ. ಉದಾಹರಣೆಗೆ ಯಾವ್ದನ್ನ ಕೆಲಸ ಮಾಡ್ತಿದ್ರೆ ಅವ್ರ ಯಜಮಾನ್ರನ್ನ ಬಾಸ್ ಅಂತ ಕರೀತಾರೆ, ಎಕ್ಸ್ ವೈ ಝೆಡ್. ಓಕೆ, ಅವ್ರು ಹೇಳ್ತಾರೆ ಕರೆಕ್ಟು, ಎಲ್ಲರೂ ಕರೀತಾರೆ. ಹಂಗನ್ಬಿಟ್ಟು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಾಸ್ ಅಂತ ಕರೆಯೋದು Dboss ಅವ್ರು ಮಾತ್ರನೇ, ಬೇರೆ ಯಾರನ್ನೂ ಅಲ್ಲ. ಸೊ ಎಲ್ಲ ಹೀರೋಗಳಿಗೂ ಅವ್ರವ್ರ ಅಭಿಮಾನಿಗಳು ಬಿರುದು ಕೊಟ್ಟಿರ್ತಾರೆ. ಸೊ ಪ್ರೊಡ್ಯೂಸರ್ಗಳು ಪ್ರೊಡ್ಯೂಸರ್ಗಳು ಬಿರುದು ಕೊಟ್ಟಿರ್ತಾರೆ. ಸೊ ಉದಾಹರಣೆಗೆ Sudeep ಸರ್ಗೆ Kicchasudeepa, ಬಾದ್ಶಾ, ಕರುನಾಡು ಚಕ್ರವರ್ತಿ ಈ ರೀತಿ ಎಲ್ಲ ಕೊಟ್ಟಿದ್ದಾರೆ. ಸೊ ಅದು ಅವ್ರ ಅವ್ರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಸೊ ಬೇರೆಯವ್ರಿಗೆಲ್ಲ ಅದನ್ನು ಕರೆಯೋಕ್ಕಾಗತ್ತಾ? ಕರೆದ್ರೆ ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ಹಾಗೆ Dboss ಅವ್ರಿಗೆ Dboss ಅಂತ ಕರೀತಾರೆ, ಬಿರ್ದಿದೆ, ಅವ್ರ ಅಭಿಮಾನಿಗಳು ಕರೀತಾರೆ. ಸೊ ಅದರಿಂದ ಅದು Dboss ಅವ್ರಿಗೆ ಮಾತ್ರ ಸೀಮಿತವಾಗಿರುತ್ತೆ, ಬೇರೆ ಯಾರಿಗೂ ಸೂಟು ಆಗಲ್ಲ. ಆ ರೀತಿ ಕರೆದ್ರೂ ನಾವು ಒಪ್ಕೊಳೋದು ಇಲ್ಲ, ಒಪ್ಕೊಳಕ್ಕಾಗೋದು ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತು ಬಾಸ್ ಅಂದರೆ ಯಾರು, Dboss ಅಂದರೆ ಯಾರು ಅಂತ ಗೊತ್ತು. ಯಾರೋ ಕೆಲವು ಹೀರೋಗಳಿಗೆ ನಾವು ಬಾಸ್ ಅಂತ ಕರೆಯೋಕೆ ಹೋಗಲ್ಲ, ಅವ್ರವ್ರಿಗೆ ಆದ ಹೆಸರುಗಳಿದೆ, ಬಿರುದುಗಳಿದೆ, ಆ ರೀತಿ ಕರಿತೀವಿ. ಹಂಗನ್ಬಿಟ್ಟು ನಾವೆಲ್ಲ ಹೀರೋಗಳ್ನ ಏನು ಏನು ಹೇಳ್ತಾರೆ ಸೊ ದ್ವೇಷಿಸ್ತೀವಿ, ಅವ್ರ ಬಗ್ಗೆ ನಾವು ಬ್ಯಾಡ್ ಕಮೆಂಟ್ಗಳು ಮಾಡ್ತೀವಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀವಿ ಅಂತಲ್ಲ. ಎಲ್ಲ ಹೀರೋಗಳ್ನು ಗೌರವಿಸ್ತೀವಿ. ಉದಾಹರಣೆಗೆ ನನಗೆ ಹೇಳ್ಬೇಕು ಅಂದರೆ Sudeep ಸರ್ ಅಂದರೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ. ಹಾಗೆ ನನಗೆ ಏನು ಹೇಳ್ತಾರೆ, ಚಿಕ್ಕ ಹುಡುಗರಿಂದನೂ Dboss ಮತ್ತು Sudeep ಸರ್ ಮೂವಿಗಳು ನೋಡ್ಕೊಂಡು ಬರ್ತಾ ಇದ್ದೆ ನಾನು. ಇಬ್ಬರು ನನಗೆ ಏನು ಹೇಳ್ತಾರೆ ಒಂಥರ ಫೇವ್ರೇಟ್ ಆಗಿದ್ದರು. ಬಟ್ ಈ ನಡುವೆ ಯಾಕೋ ನನಗೆ Sudeep ಸರ್ ಮೇಲೆ ಸ್ವಲ್ಪ ಬೇಜಾರಿದೆ, ಕೋಪ ಕೋಪ ಲೈಟಾಗಿದೆ ಕೋಪ. ಯಾಕೆ ಅಂದರೆ ಕೆಲವೊಂದು ಸರಿ ಪಾಸಿಟಿವ್ ಆಗಿ ಮಾತಾಡ್ತಾರೆ, ಒಂದು ಸರಿ ನೆಗೆಟಿವ್ ಆಗಿ ಮಾತಾಡ್ತಾರೆ Dboss ಬಗ್ಗೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅಟ್ಲೀಸ್ಟ್ ಯಾವುದಾದ್ರೂ ಒಂದು ನಿಲುವು ತೊಗೊಬೇಕು, ಇಲ್ಲ ಈಗಾದರೂ ಇರಬೇಕು, ಇಲ್ಲ ಈಗಾದರೂ ಇರಬೇಕು. ಬಟ್ ಓಕೆ, Sudeep ಸರು ಯೋಚನೆ ಮಾಡೇ ಮಾತಾಡ್ತಾರೆ. ಬಟ್ ಕೆಲವೊಂದು ಸರಿ ಆ ರೀ ಈ ಕಡೆ ಆ ಕಡೆ ಮಾತಾಡ್ತಾರೆ. ಬಟ್ ಅದೇನಕ್ಕೆ ಹಂಗೆ ಮಾತಾಡ್ತಾರೆ, ಇಲ್ಲ ಅವ್ರು ಮಾತಾಡಿದ್ದು ನಾವು ತಪ್ಪಾಗಿ ಅರ್ಥ ಮಾಡ್ಕೊತಾ ಇದೀವ, ಇಲ್ಲ ಅವ್ರು ಮಾತಾಡ್ತಾರದೇ ತಪ್ಪ, ಅದು ನಮಗೂ ಗೊತ್ತಿಲ್ಲ ಬಿಡಿ.
ಅವ್ರವ್ರ ಒಪಿನಿಯನ್ಗಳು, ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡೋಕೆ ಹೋಗಲ್ಲ. ಸೊ ಬಟ್ ಹಂಗನ್ಬಿಟ್ಟು ನಾವು ಅವ್ರ ಬಗ್ಗೆ ಎಲ್ಲ ಕೆಟ್ಟದಾಗಿ ಮಾತಾಡೋಕೆ ಹೋಗಲ್ಲ. ಅವ್ರ ಮೇಲೆ ಇರೋ ಗೌರವ ಅವ್ರ ಮೇಲೆ ಇದ್ದೇ ಇದೆ. ಬಟ್ ಬಾಸು ಅನ್ನೋದು ಡಿ ಬಾಸ್ ಅವ್ರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಅದ್ರ ಬಗ್ಗೆ ಮಾತ್ರ ನನಗೆ ಕೋಪ ಇದೆ, ಆ ರೀತಿ ಹೇಳ್ಬಾರ್ದಾಗಿತ್ತು. ಹಾಗೆ ಅವರ ಹುಡುಗ ಅಂತೆ ಪ್ರದೀಪ್ ಅಂತ. ಸೊ ಅವರು ಮ್ಯಾಕ್ಸ್ ಮೂವಿ ನೋಡ್ಕೊಬಂದು ಔಟ್ಸೈಡ್ ಬಂದು ರಿವ್ಯೂ ಕೊಡೋ ಟೈಮಲ್ಲಿ ಇನ್ಮೇಲೆ ಬಾಸ್ ಎಲ್ಲ ಏನಿಲ್ಲ, ಮ್ಯಾಕ್ಸ್ ಮ್ಯಾಕ್ಸಿಸಮ್ ಮ್ಯಾಕ್ಸ್ Sudeep ಸರ್ ಏನೋ ಹೇಳ್ತಾರೆ, ನನಗೆ ಅದು ಎಕ್ಸಾಕ್ಟಾಗಿ ಗೊತ್ತಾಗ್ತಾಯಿಲ್ಲ. ಬಾಸ್ ಏನು ಇನ್ಮೇಲೆ ಬಾಸ್ ಎಲ್ಲ ಏನಿಲ್ಲ, ಇನ್ಮೇಲೆ ಏನಿದ್ರು ಕಿಚ್ಚ ಮಾಸ್ ಅಂತ ಹೇಳ್ತಾರೆ. ಓಕೆ, ಕಿಚ್ಚ ಮಾಸೆ, ಅವ್ರನ್ನೂ ಬಾಸ್ ಅಂತ ಕರ್ಕೊಳ್ಳಿ, ಏನಾದರೂ ಕರ್ಕೊಳ್ಳಿ, ಬಟ್ ಬಾ ಇನ್ಮೇಲೆ ಬಾಸ್ ಇಲ್ಲ, ಇದೆಲ್ಲ ಏನು? ಹಾಗೆ ಕೇಕ್ ಮೇಲೆ ಬಾಸಿಸಮ್ ಕಾಲ ಮುಗೀತು, ಇನ್ಮೇಲೆ ಏನಿದ್ರು ಮ್ಯಾಕ್ಸಿ ಮ್ಯಾಕ್ಸಿಮ ಮ್ಯಾಕ್ಸಿಸಮ್ ಮ್ಯಾಕ್ಸಿಸಮ್ ಕಾಲ ಏನೋ ಹೇಳಿ ಹಾಕಿದ್ರು. ಸೊ ಇದ್ರ ಅರ್ಥ ಏನು? ಬಾಸಿಸಮ್ ಕಾಲ ಮುಗೀತು ಅಂದರೆ ಅರ್ಥ ಏನು? ಏನು ಹೇಳ್ತಾರೆ, ಯಾವುದೋ ಒಂದು ಹಾಡಲ್ಲಿ ಬರೋದನ್ನ ಹಾಕಿದೀವಿ ಅಂತ. ಆ ಹಾಡಲ್ಲಿ ಆ ಥರ ಇದೆಯಾ? ಅನುವಾದಿಸಿದಾರಂತೆ. ಏನು ಅನುವಾದಿಸಿರೋದು? ಹಾಗೆ ಇದ್ರ ಬಗ್ಗೆ ಕಾಂಟ್ರವರ್ಸಿ ಆದಾಗ Sudeep ಸರ್ ಬಂದು ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ. ಆ ಹುಡುಗ ಆ ರೀತಿ ಮಾತಾಡಿಲ್ಲ, ಈ ರೀತಿ ಮಾತಾಡಿದ್ರು ಅಂತ ಹೇಳ್ತಾರೆ. ಬಟ್ ಅದೇನೋ ಕವರಿಂಗ್ ಅಂತ ನಮಗೂ ಅನಿಸ್ತು, ಎಲ್ರಿಗೂ ಅಲ್ಲಿ ನೋಡಿದವ್ರಿಗೆ ಗೊತ್ತಾಯಿತು. ಸೊ ಅವ್ರಿಗೆ ಯಾರಿಗೆ ಟಾಂಗ್ ಕೊಟ್ಟಿದ್ದಾರೆ, ಟಾಂಗ್ ಕೊಡೋ ಅವಶ್ಯಕತೆ ಇದೆಯಾ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಟಾಂಗ್ ಕೊಡೋಕ್ಕೆ ಆ ಪ್ರದೀಪ ಯಾರು? First of all D boss ಎಲ್ಲಿ, ಅವನು ಎಲ್ಲಿ? ಸೊ ಅವ್ನು ಬಂದು ಡಿ ಬಾಸ್ಗೆ ಟಾಂಗ್ ಕೊಡೋದು, ಸೊ ಅವ್ನಿಗೆ ಆ ಇನ್ನೂ ಆ ಯೋಗ್ಯತೆ ಬಂದಿಲ್ಲ, ಆ ಯೋಗ್ಯತೆ ಬೆಳೆಸ್ಕೊಂಡಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಡಿ ಬಾಸ್ ಅವ್ರ ಹುಡುಗ ಅವ್ರ ಜೊತೆ ಇದ್ದಾರೆ, ಓಕೆ, ಅದೆಲ್ಲ ಓಕೆ. ಬಟ್ ಅವ್ನಿಗೆ ಆ ಯೋಗ್ಯತೆ ಇಲ್ಲ, ಡಿ ಬಾಸ್ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಅವ್ನಿಗೆ ಇನ್ನೂ ಇಲ್ಲ. ಅವ್ನು ಏನು ಬಾಸ್ ಬಗ್ಗೆ ಮಾತಾಡೋದು? ಬಾಸಿಸಮ್ ಮುಗಿಯೋದು ಮುಗೀತು, ಮುಗಿ ಮುಗ್ಸೋಕ್ಕೆ ಯಾವನ ಕೈಲಾಗತ್ತೆ? ಇವನು ಯಾರು ಪ್ರದೀಪು? ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಮತ್ತೆ ಬಂದು ನಾನು ಯಾವ ನಟನ ಬಗ್ಗೆನೂ ಉದ್ದೇಶಿಸಿಲ್ಲ, ಆ ಸಾಂಗ್ ಬಗ್ಗೆ ಈ ಸಾಂಗು ಅದನ್ನು ಅನುವಾದಿಸಿ ಬರ್ದಿದ್ದೀನಿ, ಅದೆಲ್ಲ ನಮ್ಗೆ ಗೊತ್ತಿದೆ, ಏನಕ್ಕೆ ಮಾಡಿದ್ದೀರಾ, ಯಾಕೆ ಮಾಡಿದ್ದೀರಾ ಅಂತ. ಬಟ್ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಡಿ ಬಾಸ್ ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಕೋಪ ಮಾಡ್ಕೊಳಲ್ಲ, ಬೇಜಾರು ಮಾಡ್ಕೊಳಲ್ಲ, ತಲೆ ಕೆಡ್ಸ್ಕೊಳಲ್ಲ ಅಂತ. ಸೊ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ Sudeep ಸರು ವಹಿಸ್ಕೊಂಬಂದಿದ್ದು ಸ್ವಲ್ಪ ಬೇಜಾರಾಯಿತು. ಬಟ್ ಬುದ್ಧಿ ಹೇಳ್ಬೋದಾಗಿತ್ತು, ಈ ರೀತಿ ಮಾಡಬೇಡ ಪ್ರದೀಪ್ ಅಂತ ಹೇಳ್ಬೋದಾಗಿತ್ತು. Sudeep ಸರ್ ದೊಡ್ಡ ವ್ಯಕ್ತಿಯಾಗಿ ಅವ್ರಿಗೆ ಸ್ವಲ್ಪ ಬುದ್ಧಿವಂತಿಕೆ ಇದೆ, ಎಲ್ಲರಿಗೂ ಗೊತ್ತಿದ್ದಂಗೆ ಅವರು ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಬಟ್ ಈ ವಿಷಯದಲ್ಲಿ ಯಾಕೋ ಅವರು ನನಗೆ ಮಾತಾಡಿದ್ದು ಇಷ್ಟ ಆಗಲಿಲ್ಲ. ಹಂಗನ್ಬಿಟ್ಟು ನಾವೇನು ಅವ್ರ ಮೇಲೆ ಗೌರವ ಏನು ಕಳ್ಕೊಂಡಿಲ್ಲ, ಇರೋ ಗೌರವ ಇದ್ದೇ ಇದೆ. ಬಟ್ ಆದರೆ ಬೇಜಾರಾಯಿತು, ಅದನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಸೊ ಅವ್ರ ಜೊತೆಲಿರೋ ಹುಡುಗನ್ನ ಬಿಟ್ಕೊಡಲ್ಲ ಅಂತ ಹೇಳಿದ್ರು, ಅದು ತುಂಬಾ ಇಷ್ಟ ಆಯಿತು. ಹಾಗೆ ಡಿ ಬಾಸ್ ಅವ್ರು ಕೂಡ ಅವ್ರ ಜೊತೆಲಿರೋರನ್ನ ಯಾರನ್ನೂ ಬಿಟ್ಕೊಡಲ್ಲ, Sudeep ಸರು ಬಿಟ್ಕೊಡಲ್ಲ, ಓಕೆ. ಬಟ್ ತಪ್ಪು ಮಾಡಿದಾಗ ಬುದ್ಧಿ ಹೇಳೋದು ಅವಶ್ಯಕತೆ ಇತ್ತು. ಅವ್ರ ಬುದ್ಧಿ ಹೇಳಿ ಹೇಳಿಲ್ಲ ಅನ್ನೋದೇ ನನಗೆ ಬೇಜಾರಿನ ಸಂಗತಿ. ವಹಿಸ್ಕೊಂಬರ್ತಾ ಇದ್ದಾರೆ, ಓಕೆ, ವಹಿಸ್ಕೊಂಬಂದಿದ್ದು ಓಕೆ, ಬಟ್ ಬುದ್ಧಿ ಹೇಳ್ಬೋದಾಗಿತ್ತಲ್ಲ, ಏನೋ ತಪ್ಪಾಗಿದೆ ತಿದ್ದು ನಡೀಲಿ ಅಂತ ಹೇಳ್ಬೋದಾಗಿತ್ತಲ್ಲ. It's okay, ನಾವು ಇದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಒಂದು ಕ್ಲಾರಿಟಿ, ಜನಕ್ಕೆ ಕ್ಲಾರಿಟಿ ಕೊಡಬೇಕಾಗಿತ್ತು. ಡಿ ಬಾಸಿಗೆ ಬಿಟ್ಟು ಇನ್ಯಾರಿಗೂ ಬಾಸ್ ಅನ್ನೋದು ಸೂಟ್ ಆಗಲ್ಲ, ನಾವು ಯಾರಿಗೂ ಒಪ್ಕೊಳೋದು ಇಲ್ಲ. ಯಾರಿಗೆ ಏನು ಹೇಳಲಿ ಹೇಳದೆ ಹೋಗಲಿ, ಗೂಗಲ್ ಹೋಗಿ ಸರ್ಚ್ ಮಾಡಿ ಬಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬಾಸ್ ಯಾರು ಅಂತ ಹೇಳಿದ್ರೆ ಗೂಗಲಲ್ಲೂ ಕೂಡ ಬಂದ್ಬಿಡುತ್ತೆ. ಸೊ ಇವರು ಯಾರ್ಯಾರು ಮಾತಾಡ್ತಾರಲ್ಲ, ಇವರೇ ಅಂತಲ್ಲ, ಯಾರೇ ಮಾತಾಡಲಿ ಬಾಸ್ ಬಗ್ಗೆ, ಬಾಸ್ ಅನ್ನೋ ಕಾಂಟ್ರವರ್ಸಿ ಬಗ್ಗೆ, ಅವರೆಲ್ಲ ಹೋಗಿ ಗೂಗಲಲ್ಲಿ ಚೇಂಜ್ ಮಾಡಿಸ್ಕೊಬನ್ನಿ, ಹೋಗಿ ನೋಡೋಣ, ಚೇಂಜ್ ಮಾಡಿಸ್ಕೊಬನ್ನಿ ಆಗತ್ತಾ ಅಂತ ಆಮೇಲೆ ಮಾತಾಡೋಣ. ಹಾಗೆ ಸೊ Dboss ಅಭಿಮಾನಿಗಳು ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಯಾರು ಏನೇನಾದರೂ ಮಾತಾಡ್ಕೊಂಡ್ಲಿ, ಜಸ್ಟ್ ಕೇಳಿಸ್ಕೊಳ್ಳಿ ಬಿಡಿ ಅಷ್ಟೇ. ನಿಮ್ಗೆ ಗೊತ್ತಲ್ಲ ಯಾರು ಬಾಸು, ಯಾಕೆ ತಲೆ ಕೆಡ್ಸ್ಕೊತೀರಾ ಅಷ್ಟೇ, ಬಿಟ್ಟಾಕಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನೋಡಿ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬ್ಯಾಡ್ ಕಮೆಂಟ್ ಮಾಡೋರ್ಗೆ ನಾನು ಏನು ಮಾಡೋಕ್ಕಾಗಲ್ಲ, ಸೊ ಮಾಡ್ತಾ ಇರ್ತೀರ ಮಾಡ್ಕೊಳ್ಳಿ, ನಾವು ತಲೆನೂ ಕೆಡ್ಸ್ಕೊಳಲ್ಲ. ಹಾಗೆ ನಾವು ಯಾರ ಬಗ್ಗೆನೂ ಕೆಟ್ಟದಾಗ ಮಾತಾಡೋದು ಇಲ್ಲ, ಮಾತಾಡೋಕ್ಕೆ ಹೋಗೋದಿಲ್ಲ, ಮಾತಾಡಿದ್ರೆ ಬಿಡೋದು ಇಲ್ಲ. ಅರ್ಥ ಆಯಿತು ಅಂದ್ಕೊತೀನಿ. Thank you, ಧನ್ಯವಾದಗಳು. ಜೈ Dboss, ಜೈ ಕರ್ನಾಟಕ ಮಾತೆ.